ಗೌರಮ್ಮ, ಗೌರಮ್ಮ, ಏನ್ ಮಾಡ್ತಾ ಇದೀಯಮ್ಮ? ಅತ್ತೆ ಕರೆದ್ರಾ? ಹ್ಞೂ ಕಣಮ್ಮ ಕರೆದೆ. ಏನ್ ಮಾಡ್ತಿದ್ದೆ ಅಡ್ಗೆ ಮನೆಗೆ? ಅಡುಗೆ ಮಾಡ್ತಿದ್ದೆ ಅತ್ತೆ, ಅವರು ಹೊಲ್ತಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಬೇಗ ಅನ್ನ ಸಾರು ಮಾಡು, ಊಟ ಮಾಡಿ ಹೋಗ್ತೀನಿ ಅಂತಂದ್ರು. ಅದಕ್ಕೆ ಬಸ್ಸಾರು ಮಾಡೋಣ ಅಂತೇಳಿ ಮೊಳಕೆ ಹುಳಿ ಕಾಳ ಬೇಯಕ್ಕಿಕ್ಕಿದ್ದೆ. ಹಾಂ, ಒಲೆ ಉರಿಗ್ತಾ ಇದ್ದೆ. ಯಾಕತ್ತೆ, ಏನೇನು ಬೇಕಾಗಿತ್ತಾ? ನೀರ್ಗೀರೇನು ಕುಡಿತೀಯನತ್ತೆ? ಏನು ಬ್ಯಾಡಮ್ಮ. ಹಾಂ, ಏನು ಬೇಡ. ಅದೇ ಒಂದಿಟ್ಟು ಹೊಲ್ದಾಗೆ ಯಾತ ಬ್ಯಾಂಕಿಂದ ಯಾತನ ಸಾಲ ತಗೊಂಡಿದ್ವಿ, ಅದು ಇದಾಗೈತೇನಪ್ಪ, ಹೋಗಿ ದುಡ್ಡ ಕಟ್ಟು ಬರ್ಬೇಕಾಗಿತ್ತು. ಅದಕ್ಕೇನೆ ನೀನು ನಿನ್ ಗಂಡನು ಹೋಗಿ ಕಟ್ಟು ಬರ್ತೀರೇನೋ ಅಂತಾನ. ಹಾಂ, ಅಯ್ಯೋ ಅತ್ತೆ, ಏ, ದುಡ್ಡಿನ ವ್ಯವಹಾರ ಎಲ್ಲನ ನೀವೇ ನೋಡ್ಕೊಳ್ರಿ ಅತ್ತೆ, ನನಗೆ ಯಾಕೆ? ಹಾ, ನೀವಿರೋ ತಕನ ಈ ವ್ಯವಹಾರ ಎಲ್ಲನ ನೀವೇ ನೋಡ್ಕೋಬೇಕು. ಈ ಮನೆಗೆ ನೀವೇ ದೊಡ್ಡವರು, ಹಾ, ನೀವೇ ಯಜಮಾನಿ ಆಗಿರ್ಬೇಕು. ನೀವು ಇರ ಇದ್ ಇರ್ಬೇಕಾದ್ರೆ ನಾನಿನ್ ಯಾಕೆ ಹೇಳಿ? ಹಾ, ಏನೇ ದುಡ್ಡಿನ ವ್ಯವಹಾರ ಆದ್ರೂ ನಿಮ್ಮ ಕೈಯಿಂದನೇ ಆಗ್ಬೇಕತ್ತೆ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಭಯ ಭಕ್ತಿನೇ ಗೌರಮ್ಮ ನಿನಗೆ. ಹಾ, ಒಬ್ಬೊಬ್ರು ಸೊಸೆರು ಮನೆಗೆ ಬತ್ತಿದಂಗೆನೆ ಯಾವಾಗ ಅತ್ತೇನ್ ಸ ಮೂಲೆ ಕುಂಡಿಸಿ ನಾನು ಯಜಮಾನಿಕೆ ಮಾಡೋಣ, ನಾನು ವ್ಯವಹಾರ ನೋಡ್ಕೆಮನ, ನಾನು ಈ ಮನೆಗೆ ದೊಡ್ಡ ಅಳು ಅಂತ ಅನ್ನಿಸ್ಕೆಮನ ಅಂತ ಕಾಯ್ತಿರ್ತಾರೆ ಸೊಸೆರು. ಅಂತದ್ರಾಗೆ ನಾನಾಗಿ ನಾನು ಹ, ಯಜಮಾನಿಕೆ ಮಾಡಮ್ಮ ಅಂತ ಹೇಳಿರುನು ಬ್ಯಾಡ ಅಂತ ಇದೆಯಲ್ಲಿ. ಹಾ, ನಿಂದು ಎಷ್ಟು ಒಳ್ಳೆ ಮನ್ಸೆ ತಾಯಿ. ಹಾ, ಹೆಂಗೋ ಅತ್ಲಾಗೆ ನಿನ್ನಂತಳ ನಮ್ಮ ಮನೆಗೆ ಸೊಸೆಯಾಗಿ ಬಂದಿರೋದು ನಮ್ಮ ಏಳು ಏಳು ಜನ್ಮದ ಪುಣ್ಯನೋ ಏನೋ. ಹ್ಮ್, ಬಿಡ ಮತ್ತಾಗೆ ಇರತಕ ಇದ್ದು ನನ್ನ ಮಗುಗೆ ಒಳ್ಳೆ ಹೆಂಡ್ತಿನೇ ಸಿಕ್ಕಿದ್ಯಾ. ಹ್ಮ್, ನಮ್ಮನೆ ಸಂಸಾರನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀಯ ಅಂತನ ನನಗೆ ಗೊತ್ತಾಯ್ತು ಬಿಡು. ಹಾ, ಇನ್ಮೇಲೆ ನಮ್ಮ ಮನೆ ವ್ಯವಹಾರನೆಲ್ಲನ ನಿನ್ ಕೈ ಕೊಟ್ಬಿಟ್ಟು ನಾನು ಆರಾಮಾಗಿ ಉಂಡ್ಕೊಂಡು ತಿನ್ಕೊಂಡು ಅಲ್ಲಿ ಇಲ್ಲಿ ದೇವಸ್ಥಾನ ಭಜನೆ ಗಿಜ್ನೆ ಎಲ್ಲ ಮಾಡ್ಕೊಂಡು ಆರಾಮಾಗಿ ನನ್ನ ಮುಂದಿನ ಜೀವನನ ಕಳಿತೀನಿ ಕಣಮ್ಮ. ನನ್ಗೆ ಯಾಕೆ ಹೇಳು ವಯಸ್ಸಾದ್ಮೇಲೆ ಇದೆಲ್ಲ ವ್ಯವಹಾರ ಯಜಮಾನಿಕೆ ಅದು ಇದು ಅಂತಾನ. ಹಾ, ನಾನು ಮದ್ವೆ ಆಗ್ತಿದಂಗೆನೇ ಕೊಡೋಣ ಅಂದ್ಕಂಡೆ, ನೋಡೋಣ ನೀನು ಏನಂತೀಯ ಏನು, ನಿನ್ನ ಇದು ಹೆಂಗಿರುತ್ತೆ ಅಂತನ ಸುಮ್ಮನಾಗಿದ್ದೆ. ಈಗ ಗೊತ್ತಾಯ್ತು ನೀನು ಮನೇನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತೀಯಾ ಅಂತನ. ಅದಕ್ಕೆ ಅತ್ತೆ ಪರವಾಗಿಲ್ಲ ಬಿಡಿ, ಹೇ, ಇನ್ನೊಂದು ಸ್ವಲ್ಪ ದಿನ ನೀವು ಚೆನ್ನಾಗಿದ್ದೀರಲ್ಲ, ಚೆನ್ನಾಗಿರ್ಬೇಕಾದ್ರೇನೆ ನಾನು ಆ, ಯಜಮಾನಿಕೆ ಮಾಡಿದ್ರೆ ಸರಿ ಇರಲ್ಲ. ಹಾ, ನೀವೇ ನೋಡ್ಕೊಳ್ಳಿ, ಪರವಾಗಿಲ್ಲ. ಆ, ಎಲ್ಲಾದ್ರೂ ಹೋಗೋದು ತರೋದು ಇದ್ರೆ ನಾನು ಮಾಡ್ತೀನಿ, ನೀವು ಆ, ದುಡ್ಡು ಗಿಡ್ಡು ಎಲ್ಲನ ಕೊಡೋದು ತಗೊಳ್ಳೋದು ಎಲ್ಲ ನೀವೇ ಮಾಡಿ ಅತ್ತೆ. ಹಾ ಸರಿ ಅಮ್ಮ, ಆಯಿತು. ಹ್ಞೂ, ಹಂಗೆ ಮಾಡೋಣ ಹೇಳು. ಸರಿ, ಬ್ಯಾಂಕಿಗೆ ಹೋಗಿ ದುಡ್ಡು ಕಟ್ಟು ಬರ್ರಿ, ಒಂದಿಟ್ಟು ಸಾಲ ಕಟ್ಟಬೇಕಾಗಿತ್ತು, ಎಷ್ಟೋ ಒಂದು ಎರಡು ಸಾವಿರನ ಮೂರು ಸಾವಿರನ ಕಟ್ಟಬೇಕಾಗಿತ್ತು, ಕೊಡ್ತೀನಿ ನಿನ್ನ ಗಂಡ ಬಂದಮೇಲೆ ಕಟ್ಟು ಬರ್ರಿ. ಸರಿ ಆಯ್ತತ್ತೆ. ಆ, ಅತ್ತೆ ಇನ್ನೊಂದು ವಿಷಯ. ಏನು ಹೇಳಮ್ಮ? ಅದಕ್ಕೆ ಯಾಕೆ ಅಯ್ಯೋ ನಂತ ಹೇಳಕ್ಕೆ ನಿನ್ಗೆ ಯಾಕೆ ಸಂಕೋಚ ಹೇಳು? ಏ, ನಾನು ನಿಮ್ಮ ಅಮ್ಮ ಇದ್ದಂಗೆ ಅಂತ ತಿಳ್ಕ. ಹಾ ಹೇಳು, ಅದೇನು ಸಂಕೋಚ ಪಡಬೇಡ. ಏನೂ ಇಲ್ಲ ಅತ್ತೆ, ನಾವು ಮದುವೆ ಆದಾಗಿಂದನ ನನ್ನ ತವ್ರ ಮನೆಗೆ ಹೋಗೇ ಇಲ್ಲ. ಅದಕ್ಕೆ ನೇತ್ರನ್ ಬೇರೆ ಹೆರಿಗೆ ಆಗೈತಂತೆ, ಅದಕ್ಕೆ ಹಂಗೂ ನೋಡ್ಕೊಂಡ್ ಬಂದಂಗೂ ಆಗುತ್ತೆ, ನನ್ನ ತವ್ರ ಮನೆಗೆ ಹೋಗಿ ಬಂದಂಗೂ ಆಗುತ್ತೆ, ಅದಕ್ಕೆ ಹೋಗಿ ಬರ್ಲಾ ಅಂತ.
ಅಯ್ಯೋ, ಇದನ್ ಕೇಳಕ್ಕೆ ಅಷ್ಟೊಂದು ಸಂಕೋಚ ಪಡ್ತಾ ಇದೀಯಾ? ಅಯ್ಯೋ, ಹೋಗ್ ಬಾರಮ್ಮ, ಹೋಗ್ ಬಾ. ಹಾ, ಮದ್ವೆ ಆದಾಗಿಂದನ ಹೋಗೇ ಇಲ್ಲ ನಾನು. ಹೇಳೋಣ ಅಂದ್ಕೊಂಡಿದ್ದೆ, ಹೋಗ್ ಬರ್ರಿ ನಿಮ್ ತವ್ರ ಮನೆಗೆ ಮಾತಾಡ್ಸ್ಕೊಂಬರ್ರಿ ಅಂತ ಹೇಳೋಣ ಅಂದ್ಕೊಂಡೆ. ಆಟತಿಗೆ ನೀನೇ ಕೇಳ್ದೆ ನೋಡು. ಹಾ, ನಿನ್ ಗಂಡನು ಕರ್ಕೊಂಡು ಹೋಗ್ ಬಾ. ಹಾ, ಬ್ಯಾಂಕಿನ ದುಡ್ಡು ಹತ್ತಿರನ ಬಂದಾಗ ಕಟ್ಟಿವ್ರಂತೆ. ಹಾ, ಹೋಗಿ ಆರಾಮಾಗಿ ಒಂದ್ ಎರಡ್ ಮೂರು ದಿವಸ ಇದ್ದು ನಿಮ್ಮೂರವ್ರನ್ನೆಲ್ಲರನ್ನು ಮಾತಾಡ್ಸ್ಕೊಂಡು ನಿಧಾನವಾಗಿ ಬರ್ರಿ. ಏನು ಅವಸರ ಏನು ಇಲ್ಲ, ಇಲ್ಲೇನಂತ ಕಡ್ದು ಕಟ್ಟೆ ಹಾಕಂತದೇನು ಕೆಲಸ ಇಲ್ಲ, ನಿಧಾನಕ್ಕೆ ಬಾ. ಹಾ, ಅಲ್ಲ, ಅವ್ರು ಏನಂತಾರೋ ಏನೋ, ಕೆಲಸ ಐತೆ ಅಂತಾರೋ ಏನೋ, ಅವ್ರನ್ನೂ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತಾನ. ನಮ್ಮೂರವ್ರು ಯಾರು ಅವ್ರನ್ನ ನೋಡಿಲ್ವಲ್ಲ ಮದ್ವೆ ಆದ ಆದ್ಮೇಲೆ, ಅದಕ್ಕೆ ಕರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ. ಅವ್ರು ಬರ್ತಾರೋ ಇಲ್ವೋ ಅತ್ತೆ, ಆ, ನೀವೇ ಹೇಳಿ ಕಳ್ಸತ್ತೆ. ಅಯ್ಯೋ, ಅವನು ಯಾಕಮ್ಮ ಅಂತಾನೆ? ಹಾ, ಅವನು ನೆಂಟೂರ್ಗೆ ಒಂದ್ಸಲನೂ ಹೋಗಿಲ್ಲ ಅಂತದ್ರಾಗೆ ಬರಲ್ಲ ಅಂತಾನ. ಬರಲ್ಲ ಅಂದ್ರೂ ನಾನೆಲ್ಲ ಹೇಳಿ ಕಳಿಸ್ತೀನಿ, ಸುಮ್ಮನಿರು. ಹಾ, ನೀನೇ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಅತ್ತೆ, ಅವ್ರು ಬಂದ್ರು. ಚಂದ್ರು, ಬಂದೇನಪ್ಪ? ಎಲ್ಗೋಗಿದ್ದೆ? ಏನ್ ಕೆಲಸ ಇತ್ತು?
ಅದೇ ಅಮ್ಮ, ಹೊಲ್ದಾಗೆ ಮೆಕ್ಕೆಜೋಳ ಇತ್ತಲ್ಲ, ಅದಕ್ಕೆ ನೀರಿಡ್ತಿದ್ದೆ. ಹಾಂ, ಚೆನ್ನಾಗಿ ಆಗೈತೆ. ಈಗ ಸ್ವಲ್ಪ ಗೊಬ್ಬರ ತಂದು ಹಾಕಬೇಕು.
ಹೌದಾ, ನೀರಿಕ್ಕದಾಯ್ತು ತಾನೆ?
ಹ್ಞೂ ಆಯ್ತಮ್ಮ, ಈಗ ಗೊಬ್ಬರ ತಗೊಂಬಂದು ಹಾಕಬೇಕು. ಅದಕ್ಕೆ ಆ, ಸ್ವಲ್ಪ ದುಡ್ಡಿದ್ರೆ ಕೊಡಿಲಿ.
ಗೊಬ್ಬರನ ಆಮೇಲೆ ಹಾಕಿವಂತೆ, ಇನ್ನೊಂದ್ ಎರಡು ದಿವಸ ಬಿಟ್ಟು. ಈಗ ನೀನು ಗೌರಿ ಜೊತೆಗೆ ಅವ್ರ ಊರ್ಗೆ ಹೋಗ್ಬಾ. ಹಾ, ತವ್ರ ಮನೆಗೆ ಹೋಗಿಲ್ವಂತೆ, ಅದಕ್ಕೆ ಹೋಗ್ ಬರ್ತೀವಿ ಅತ್ತೆ, ಏ, ನಾನು ಅವರು ಅಂತ ಹೇಳ್ತಾ ಇದ್ದಾಳೆ. ಹಾ, ನಿನ್ ಕೆಲಸನ ಆಮೇಲೆ ಮಾಡ್ಕೊಂಬಂತೆ, ಏ, ಹೋಗು. ಏನು ಎರಡು ದಿವಸ ತಡವಾಗಿ ಹಾಕಿದ್ರೆ ಏನು ಗಿಡ ಏನು ಒಣಗಲ್ಲ, ಬಂದು ಹಾಕಿವಂತೆ. ಹೋಗಿ ಆರಾಮಾಗಿ ಎರಡು ದಿವಸ ಇದ್ದು ನಿಧಾನವಾಗಿ ಎಲ್ಲಾರನ್ನು ಮಾತಾಡ್ಸ್ಕೊಂಡು ಹಾ ಬಾ ಹೋಗು. ಹಾ, ಅದು ಅಲ್ದೇನೆ ನೇತ್ರನ್ಗೂ ಹೆರಿಗೆ ಆಗೈತಂತೆ. ಹಾ, ಅದಕ್ಕೆ ನೋಡ್ಕೊಂಬರ್ಬೇಕು ಅಂತನ ಹೇಳ್ತಾ ಇದ್ಲು ನಿನ್ನ ಹೆಂಡ್ತಿ. ಹಾ, ಹೋಗು, ಕರ್ಕೊಂಡು ಹೋಗು.
ಹೌದಾ, ನೇತ್ರನ್ಗೆ ಹೆರಿಗೆ ಆಯ್ತಾ? ಎಂತ ಮಗು ಅಂತೆ ಗೌರಿ?
ಎರಡು ಕಣ್ರಿ, ಒಂದ್ ಹೆಣ್ಣು ಒಂದ್ ಗಂಡು. ಹಾ, ಎರಡು ಮಕ್ಳಾಗಿದಾವಂತೆ. ನಾನ್ ನಿನ್ನೆ ಸಹ ಅವ್ರ ಮನೆ ಕಡೆಗೆ ಹೋಗಿದ್ದೆ. ಅವ್ರ ಅತ್ತೆ, ಅವ್ರ ಗಂಡ, ಸೂಜಿ ಎಲ್ಲರೂ ಹೋಗಿದ್ರಂತೆ ನೋಡ್ಕೊಂಬರಕ್ಕೆ. ಹಾ, ಇಬ್ರು ಮಕ್ಳನ್ನು ಚೆನ್ನಾಗಿದಾವಂತೆ. ಹೆಣ್ ಪಾಪ ಒಂದ್ ಸ್ವಲ್ಪ ಚೆನ್ನಾಗೈತಂತೆ, ಗಂಡು ಹುಡ್ಗ ಒಂದ್ ಸ್ವಲ್ಪ ಸಣ್ಣ ಐತಂತೆ ಅಂತ ಹೇಳ್ತಾ ಇದ್ರು. ಹಾ, ಅದಕ್ಕೆ ನನಗೂನು ಪಾಪ ನೇತ್ರನು ಎಷ್ಟು ಸಹಾಯ ಮಾಡಿದಾಳೆ. ಈಗ ಅವಳಿಗೆ ಹೆರಿಗೆ ಆಗೈತೆ, ನೋಡಕ್ ಹೋಗ್ಲಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾಳೆ. ಅದಕ್ಕೆ ಹಂಗೆ ಹೋದಂಗೂ ಆಗುತ್ತೆ, ಅವಳನ್ನ ನೋಡ್ದಂಗೂ ಆಗುತ್ತೆ, ನನ್ನ ತವ್ರ ಮನೆಗೂ ಹೋದಂಗೆ ಆಗುತ್ತೆ ಅಂತನ ಹೊರಟಿದ್ದೀನಿ. ಬರ್ರಿ ಹೋಗೋಣ.
ಹೌದಾ, ಹೋಗ್ಲೇಬೇಕಾ?
ಅದೇನೋ ಹಿಂಗ್ ಕೇಳ್ತಾ ಇದ್ಯಾ, ಹೋಗ್ಲೇಬೇಕಾ ಅಂತನ? ಮದ್ವೆ ಆದಾಗಿಂದ ಪಾಪ ಅವಳು ಎಲ್ಗೂನು ಹೋಗೇ ಇಲ್ಲ. ಏನೋ ನಮ್ಮೂರಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿರೋದ್ ಬಿಟ್ರೆ ಇನ್ನೆಲ್ಲೆಲ್ಗೂ ಕರ್ಕೊಂಡು ಹೋಗೇ ಇಲ್ಲ ಅವಳನ್ನ. ಈಗ್ಲಾದ್ರೂ ತವ್ರ ಮನೆಗೆ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಕರ್ಕೊಂಡು ಹೋಗೋದ್ ಬಿಟ್ಟು ಹೋಗ್ಲೇಬೇಕಾ ಅಂತ ಕೇಳ್ತಾ ಇದೆಯಲ್ಲ. ಸುಮ್ಮನೆ ಕರ್ಕೊಂಡು ಹೋಗು, ನಾನೆಲ್ಲ ಇಲ್ಲಿ ನೋಡ್ಕೊಂತೀನಿ. ಹಾ, ಕರ್ಕೊಂಡು ಹೋಗು ಗೌರಿ, ಹೋಗಮ್ಮ ಹೋಗು, ಬ್ಯಾಗ್ ತಕೊಂಡು ಹೊರಟು ಬರೋಗು. ಹಾ ಸರಿ ಅತ್ತೆ, ಆಯ್ತು. ರೀ, ಅತ್ತೆ ಎಲ್ಲೋದ್ರು?
ಅಮ್ಮಯ್ಯ ಒಳಕ್ ಹೋತ್ ಯಾಕನ, ಇರು ಬರುತ್ತೆ, ಹೇಳ್ಬಿಟ್ಟು ಹೋಗೋಣ.
ಗೌರಿ, ಹೇ ಹೊಲ್ಟ ತಾಳಮ್ಮ, ತಕ ದುಡ್ಡು ಬಸ್ ಚಾರ್ಜಿಗೆ ಇಕ್ಕೊಂಡು ನಿಮ್ಮ ಅಮ್ಮ ಯಾರಿಗೂ, ನಿಮ್ಮ ಅಣ್ಣ ಯಾರಿಗೂ, ನಿಮ್ಮ ಅಣ್ಣನ ಮಗುಗೂ ಯಾತನ ಹಣ್ಣು, ಬ್ರೆಡ್ಡು, ಬಿಸ್ಕತ್ತು, ಹೂವು ಯಾತನ ತಗೊಂಡೋಗು. ಅಯ್ಯೋ ಅತ್ತೆ, ನನ್ನ ಹತ್ರ ಮನೆ ಖರ್ಚಿಗೆ ಅಂತ ಕೊಟ್ಟಿದ್ದ ದುಡ್ಡಿತ್ತು, ಅದ್ರಾಗೆ ತಗೊಂಡೋಗ್ತಿದ್ದೆ, ಮತ್ತಿನ್ಯಾಕೆ ಕೊಡ್ತೀಯ ದುಡ್ಡು? ಅಯ್ಯೋ ತಗೊಂಡೋಗಿ ಪರವಾಗಿಲ್ಲ, ತವ್ರ ಮನೆಗೆ ಹೋಗ್ತಾ ಇದೆಯಾ ಮೊದಲನೇ ಸರಲ್ಲ, ಎಲ್ಲನ ತಗೊಂಡೋಗಿ ಹೂವು ಹಣ್ಣು ಎಲ್ಲ. ಹಾಂ ತಗ. ಸರಿ ಅತ್ತೆ ಆಯಿತು. ಅಯ್ಯೋ ಇಂಥ ಅತ್ತೆನ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಅತ್ತೆ. ಹಾಂ ಕೊಡಿ. ಅಯ್ಯೋ ಇರ್ಲಿ ಬಿಡಮ್ಮ, ಪರವಾಗಿಲ್ಲ, ತಗೊಂಡೋಗು. ಹಾಂ ಇನ್ನೇ ನನಗಿನ್ಯಾರ ಇದ್ದಾರೆ ಹೇಳು? ಹಾಂ ಒಬ್ಳು ಮಗಳಿದ್ದಾಳೆ, ಅವಳು ಚೆನ್ನಾಗಿದ್ದಾಳೆ ಗಂಡನ ಮನೆಗೆ, ಇನ್ನ ಇನ್ಯಾರು ಇಲ್ಲ. ನನ್ನ ಮಗ ಒಬ್ನೇನೆ, ಅವನು ಮದುವೆ ಆಗಿಲ್ಲ ಅಂತಾನ ನನಗೂ ಬೇಜಾರಾಗಿತ್ತು. ಹೆಂಗ್ ಅತ್ಲಾಗೆ ನಿನ್ನ ಒಪ್ ಮದುವೆ ಆದ, ನೀನು ಅತ್ಲಾಗೆ ಸಂಸಾರ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದೀಯ. ಊರಿಂದ ಬಂದ ತಕ್ಷಣ ಮನೆ ಬೀಗದ ಕೈ, ಬೀರು ಬೀಗದ ಕೈ ಎಲ್ಲ ನಿನ್ ಕೈ ಕೊಡ್ತೀನಮ್ಮ, ವ್ಯವಹಾರ ಎಲ್ಲನ ನೀನೇ ನಡೆಸ್ಕೊಂಡು ಹೋಗ್ಬೇಕಮ್ಮ, ನನ್ನ ಕೈಲಾಗಲ್ಲ ಇನ್ಮೇಲೆ. ಹಾಂ ಸರಿ ಅತ್ತೆ ಆಯ್ತು, ಊರಿಂದ ಬಂದ್ಮೇಲೆ ನೋಡೋಣ ಬಿಡ್ರಿ. ಹಾಂ ಬ್ಯಾಂಕಿಗೂ ಊರಿಂದ ಬಂದ ತಕ್ಷಣ ದುಡ್ಡು ಕಟ್ ಬರ್ತೀವಿ, ನಾನು ನನ್ನ ಗಂಡ ಹೋಗ್ಬಿಟ್ಟು. ಸಾರು ಮಾಡಿಕ್ಕಿದ್ದೀನಿ ಅತ್ತೆ, ಜಾಸ್ತಿನೇನೆ, ಅದನ್ನೇ ಬಿಸಿ ಮಾಡ್ಕೊಂಡು ಊಟ ಮಾಡ್ರಿ. ಹಾಂ ಹಂಗೇನೆ ಒಂದಿಷ್ಟು ಚಿತ್ರಾನ್ನ ಗೊಜ್ಜುನು ಮಾಡಿದ್ದೀನಿ, ಚಿತ್ರಾನ್ನ ಗೊಜ್ಜು ಒಂದು ಸ್ವಲ್ಪ ಬಿಸಿ ಮಾಡಿಟ್ಕೊಂಡ್ರೆ ನಾಳೆಗೂ ಆಗುತ್ತೆ. ಹಾಂ ಅಯ್ಯೋ ಅದನ್ನೆಲ್ಲ ಯಾಕಮ್ಮ ಮಾಡಕ್ಕೋದೆ, ನಾನೇ ಮಾಡ್ಕಂತಿದ್ದೆ. ಹಾಂ ನೀವು ಆರಾಮಾಗಿ ಹೋಗಿ ಬರಬೇಕು, ಹೋಗು ಹೋಗಿ ಬರ್ರಿ. ಸರಿ ಅತ್ತೆ ಬರ್ತೀವಿ. ಓ ಏನು ಜಿಲೇಬಿ ಬುತ್ತಿ ಹೊತ್ಕೊಂಡು ಎಲ್ಲಿಗೆ ಹೊರಟೆ? ಏನಿಲ್ಲ, ಇಲ್ಲೇ ಹೊಲ್ದಾಗೆ ಕೂಲಿ ಆಳುಗಳು ಬಂದೇವ್ರೆ, ಬರ್ತಾರೆ ಇವತ್ತು ಕೆಲಸ ಮಾಡಕ್ಕೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಮುಸ್ಕಿನ ಜೋಳ ಮುರಿಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಪಾಪನ್ನ ಮನೆ ಹತ್ರನೇ ಬಿಟ್ಟು ಕೂಲಿಯರು ಬರ್ತಾರಲ್ಲ, ಅದಕ್ಕೆ ಬುತ್ತಿ ಹೊತ್ಕೊಂಡು ಹೋಗ್ತಾ ಇದ್ದೀನಿ. ನೀವೆಲ್ಲಿಗೆ ಹೋಗ್ತಾ ಇದ್ದೀರಾ? ಹೌದಾ? ಅಯ್ಯೋ ಪಾಪ, ಸಣ್ಣ ಹುಡುಗನ್ ಬಿಟ್ಟು ನೀನು ಕೆಲಸ ಮಾಡಕ್ ಹೋಗ್ಬೇಕಾಗೈತೆ ನೋಡು. ಹ್ಮ್ ಪಾಪ, ಅಯ್ಯೋ ಅನ್ಸುತ್ತೆ. ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ, ಮದ್ವೆ ಆದಾಗಿಂದ ಹೋಗಿರ್ಲಿಲ್ಲ ಅಲ್ವಾ, ಅದಕ್ಕೆ ತವ್ರ ಮನೆಗೆ ಹೋಗ್ತಾ ಇದ್ದೀನಿ ನೋಡ್ಕೊಂಬರಕ್ಕೆ. ಹಂಗೇನೆ ನೇತ್ರಕ್ಕೆ ಬೇರೆ ಹೆರಿಗೆ ಆಗೈತಂತೆ, ಒಂದ್ ಗಂಡು ಒಂದ್ ಹೆಣ್ಣು ಅವಳಿ ಮಕ್ಕಳಾಗಿವಂತೆ, ಹೋಗಿ ನೋಡ್ಕೊಂಬರ್ತೀವಿ. ಹಾ ಹೌದಾ, ಸರಿ ಆಯ್ತು, ಹೋಗ್ಬಾ. ಹಾ ನನಗೆ ಕೆಲಸ ಐತೆ, ಹೋಗ್ಬೇಕು, ಕೂಲಿಯರ್ ಬರ್ತಾರೆ, ತಿರ್ಗಾ ತಡ ಆಗುತ್ತೆ, ಬರ್ತೀನಿ. ಅಯ್ಯೋ ಹಿರೇ ಮರೆಗಿತ್ತಿ ಹೋಗಿವಂತೆ. ಅಯ್ಯೋ ಏನ್ ಗತಿ ಬಂತು ನೋಡು ನಿನ್ಗೆ. ಹಾ ಗಂಡು ಮಗು ನೆತ್ತಿದ್ದೀನಿ ಅಂತನ ಏನ್ ಇದ್ ಮಾಡ್ತಿದ್ದೆ, ಈಗ ನೋಡು ಗಂಡು ಮಗು ಆದ್ರೂ ಆಯ್ತು ಹೆಣ್ಮಗು ಆದ್ರೂ ಆಯ್ತು, ಹೋಗ್ಲೇಬೇಕು ಅಂತ ಗಂಡನ್ ಕಟ್ಕೆ ಮೇಲೆ ಬಿಸ್ಲ ಕೆಲಸ ಮಾಡಕ್ಕೆ. ಹಾ ನಾನು ಊರ್ಗ್ ಹೋಗ್ತಾ ಇದೀನಲ್ಲ, ನಿಮ್ಮ ಅಕ್ಕಗೆ ನಾನು ಹೇಳ್ ಕಳಿಸ್ತೀಯೇನೋ ಅಂತ ಕೇಳ್ದೆ. ಏನೂ ಇಲ್ಲ, ನಮ್ಮ ಅಕ್ಕ ಇನ್ನು ಮೊನ್ನೆ ಇನ್ನು ಬಂದು ಮಾತಾಡ್ಸ್ಕೊಂಡು ಹೋಗಿದ್ದಾಳೆ, ಹೇಳಂಥದ್ದು ಏನೂ ಇಲ್ಲ. ಹಾ ಹೋಗ್ರಿ, ನನಗೆ ಬುತ್ತಿ ಹೊತ್ಕೊಂಡಿದ್ದೀನಲ್ಲ, ನಿಂತ್ಕೊಂಡ್ ಮಾತಾಡಕ್ಕಾಗಲ್ಲ, ಹೋಗ್ಬೇಕು, ನೀವು ಹೋಗ್ರಿ, ಬಸ್ಸಿಗೆ ಟೈಮ್ ಆಗುತ್ತೆ. ಆಯ್ತಮ್ಮ, ನಾವು ಹೋಗ್ತೀವಿ, ನೀನು ಬುತ್ತಿನ ಹುಷಾರಾಗಿ ಹೊತ್ಕೊಂಡು ಹೋಗು. ಹಾ ಎಲ್ಲನ ಎಡವಿ ಬಿದ್ಗಿದ್ದೀಯ.
ಈ ನಾನೇನಾದ್ರೂ ನಿಮ್ಮನ್ನ ಮದ್ವೆ ಆಗ್ಲಿಲ್ಲ ಅಂದ್ರೆ ಇವತ್ತು ಈ ಜಿಲೇಬಿ ಹೊತ್ಕೊಂಡು ಹೋಗ್ತಾ ಇದ್ದಾಳಲ್ಲ ಬುತ್ತಿನ, ನಾನು ಹೊತ್ಕೊಂಡು ಹೋಗ್ಬೇಕಾಗಿತ್ತು ನಾನೇನಾದ್ರೂ ಅವ್ರ ಮನೇಲಿ ಇದ್ದಿದ್ರೆ. ಹಾ, ಹೆಂಗೋ ನಿಮ್ಮಂಥ ಒಳ್ಳೆಯವ್ರನ್ನ ಕೈ ಹಿಡ್ದಿರೋದಕ್ಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಅನ್ಸುತ್ತೆ. ನೋಡು, ಆರಾಮಾಗಿ ನಿಮ್ಮ ಜೊತೆ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಆ ಜಿಲೇಬಿ ಬುತ್ತಿ ಹೊತ್ಕೊಂಡು ಕೆಲಸ ಮಾಡಕ್ ಹೋಗ್ತಾ ಇದ್ದಾಳೆ ಹೊಲ್ದಕ್ಕೆ. ಹ್ಮ್, ಅದೃಷ್ಟ ಅಂದ್ರೆ ನಂದೇ ಅಲ್ವಾ?
ಹ್ಞೂ, ನಡಿ ಗೌರಿ, ಈಗ ಅವ್ರ ಸುದ್ದಿ ಯಾಕೆ ನಮಗೆ? ಬೇಗ ಬೇಗ ಹೋಗೋಣ.
ಅದು ಸರಿನೇ ತಗೊಳ್ಳಿ. ಹಾ, ಅವ್ರ ಸುದ್ದಿ ನಮ್ಗೆ ಯಾಕಲ್ವಾ? ನಾವು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.